ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವದವಿತ್. Dharmasthala ದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ ಈ ಒಂದು ಪ್ರಕರಣ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತಾರಲ್ಲ, ಆ ರೀತಿಯಾಗಿ ಸಾಕಷ್ಟು ನಿಗೂಢ ರಹಸ್ಯವಾಗಿದೆ ಈ ಧರ್ಮಸ್ಥಳ ಎಸ್ ಐ ಟಿ ಶೋಧ ಕಾರ್ಯ. ಯಾಕಂತಂದ್ರೆ ಕೆಲವರು ಹೇಳ್ತಾ ಇದ್ದಾರೆ ಏನು ಸಿಕ್ಕಿಲ್ಲ ಒಂದರಿಂದ ಐದರಲ್ಲಿ, ಆದ್ರೆ ಆರರಲ್ಲಿ ಸಿಕ್ತು, ಏಳರಲ್ಲಿ ಎಂಟರಲ್ಲಿ ಏನು ಸಿಗ್ಲಿಲ್ಲ ಅಂತ. ಆದ್ರೆ ಇನ್ನೂ ಕೆಲವರು ಹೇಳ್ತಾ ಇದ್ದಾರೆ ಏನೇನೋ ಒಂದಷ್ಟು ಅಂಶಗಳು ಸಿಕ್ಕಿವೆ, ಅದನ್ನ ಎಸ್ ಐ ಟಿ ವಶಪಡಿಸಿಕೊಂಡಿದೆ, ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತಾರೆ ಅಂತ. ಸೊ ಹಾಗಾಗಿ ಯಾವುದು ಕೂಡ ಅಧಿಕೃತ ಮಾಹಿತಿ ಲಭ್ಯ ಇಲ್ಲ. ಎಸ್ ಐ ಟಿ I ಬಗ್ಗೆ ಅಧಿಕೃತವಾದ ಮಾಹಿತಿಯನ್ನ ಕೊಡ್ತಾ ಹೋಗ್ಬೇಕು. ಎಸ್, ಈ ಕ್ಷಣದಲ್ಲಿ Rebel T V non stop live ಮಾಡ್ತಾ ಇರೋದು ಬಹಳ ಪ್ರಮುಖ, ಬಹಳ ಪ್ರಮುಖ. ಅದ್ಯಾವುದು ಅಂತಂದ್ರೆ ಒಂಬತ್ತನೇ ಸ್ಪಾಟ್. ಈ ಒಂಬತ್ತನೇ ಸ್ಪಾಟ್ ಇದೆಯಲ್ಲ, ಈ ಸ್ಪಾಟ್ ಅಲ್ಲಿ ಅನೇಕ ಹೆಣಗಳನ್ನ, ಸುಮಾರು ಹತ್ತಕ್ಕೂ ಹೆಚ್ಚು ಹೆಣಗಳನ್ನ ಇಲ್ಲಿ ಹೂಳಲಾಗಿದೆ ಅಂತೇಳಿ ಆ ಅನಾಮಿಕ ಆರೋಪ ಮಾಡಿದ್ದಾನೆ. ಈ ಆರೋಪ ನಿಜಾನ ಸುಳ್ಳ? ಈಗಾಗಲೇ ಆರಂಭ ಆಗ್ತಾ ಇದೆ. ಒಂಬತ್ತನೇ ಸ್ಪಾಟ್ ನಲ್ಲಿ ಈ ಒಂದು ಅಗೆಯುವಂತ ಕಾರ್ಯ ಸಂಬಂಧಪಟ್ಟಂತಹ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ಗಮನಿಸ್ತಾ ಹೋಗೋಣ ಒಂದೊಂದಾಗಿ. Dharmasthala ದಲ್ಲಿ ನೂರಾರು ಶವ ಹೂತಿಟ್ಟಂತ ಆರೋಪ. ಈ ಪ್ರಕರಣದಲ್ಲಿ ಭಾರಿ ಹೈಡ್ರಾಮಾ ಸೃಷ್ಟಿಯಾಗ್ತಾ ಇದೆ. ಅನಾಮಿಕನ ಮೇಲೆ ಇನ್ಸ್ಪೆಕ್ಟರ್ ಒತ್ತಡವಂತೆ, ಇದು ಬಹಳ ಇಂಪಾರ್ಟೆಂಟ್. ಎಸ್ ಐ ಟಿಲಿರೋ S I Manjunath Gowda case ಹಿಂಪಡೆಯಪ್ಪ ಅಂತ ಅನಾಮಿಕನ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾನಂತೆ. ಎಸ್ ಐ ಟಿಯಲ್ಲಿ ಮಂಜುನಾಥ್ ಗೌಡ ಇರಬಾರದು ಅಂತೇಳಿ ಆಗ್ರಹಗಳು ಕೇಳಿ ಬರ್ತಾ ಇದೆ. ವಕೀಲರ ತಂಡದಿಂದ ಎಸ್ ಐ ಟಿ ಮುಖ್ಯಸ್ಥರಿಗೆ ದೂರನ್ನು ನೀಡಲಾಗಿರೋದು. ಪ್ರಣವ್ ಮೊಹಂತಿಗೆ ದೂರು ನೀಡಿದ್ದಾರಂತೆ ವಕೀಲರು. ಎಸ್ ಐ ಇದ್ರೆ ಅನಾಮಿಕರನ್ನ ಮಹಾಜರಿಗೆ ಕರೆತರಲ್ಲ. ನೋಡಿ, ಇಲ್ಲಿ ಗಮನಿಸ್ತಾ ಇದ್ದೀರಾ, ಈ ವಿಚಾರವಾಗಿ ಸಾಕಷ್ಟು ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಅನಾಮಿಕರ ಮೇಲೆ ಇನ್ಸ್ಪೆಕ್ಟರ್ ಒತ್ತಡ ಅಂತೆ. ಯಾಕೆ? ಎಸ್ ಐ ಟಿಯಲ್ಲಿರೋ ಎಸ್ ಐ ಮಂಜುನಾಥ್ ಗೌಡ ಮೇಲೆ ಈ ರೀತಿಯಾದಂತಹ ಆರೋಪಗಳು ಕೇಳಿ ಬರ್ತಾ ಇದೆ. ಕೇಸ್ ಹಿಂಪಡೆಯೋದಕ್ಕೆ ಒತ್ತಡವನ್ನು ಹೇರ್ತಾ ಇದ್ದಾರಂತ ಆಯ್ತಾ? ಯಾಕೆ ಯಾಕೆ ಸ್ವಾಮಿ, ಯಾರು ನಿಮಗೆ ಇದ್ರ ಬಗ್ಗೆ ಒತ್ತಡವನ್ನು ಹೇರೋದಕ್ಕೆ ಕೇಳಿದ್ದು? ಯಾಕೆ ಇದು ನಿಜಾನ? ಹಾಗಾದ್ರೆ ಪ್ರಣವ್ ಮೊಹಾಂತಿ ಅವರೇ, ದಯವಿಟ್ಟು ಈ ಬಗ್ಗೆ ದೂರನ್ನ ತೆಗೆದುಕೊಳ್ಳಿ ನೀವು. ಈತ ಇದ್ರೆ ಮಹಾಜರಿಗೆ ಬರಲ್ಲ ಅಂತ ಅನಾಮಿಕ ಪಟ್ಟು ಹಿಡಿದು ಕೂತಿದ್ದಾನಂತೆ. ಈತ ಇದ್ರೆ ತನಿಖೆಯ ಹಾದಿ ತಪ್ಪುತ್ತೆ ಅಂತ ಅನಾಮಿಕ ಆರೋಪ ಮಾಡ್ತಿದ್ದಾನಂತೆ. ಇದೇನಿದು ಹೈಡ್ರಾಮಾ? ಯಾಕೆ ಅನಾಮಿಕರ ಮೇಲೆ ಇನ್ಸ್ಪೆಕ್ಟರ್ ಒತ್ತಡ ಯಾಕೆ? ಈ ಆರೋಪ ನಿಜಾನೇ ಆಗಿದ್ರೆ ಈ ಆರೋಪ ಸಾ ಇದು ಇದನ್ನಾದ್ರೂ ಅಟ್ಲೀಸ್ಟ್ ಯಾರು ಕೇಳ್ರಿ ಅವ್ರು ಮಂಜುನಾಥ್ ಗೌಡ ಯಾಕೆ ಆ ರೀತಿ ಹೇಳಿರೋದು? ಯಾಕೆ ಆತ ಈ ರೀತಿ ಆರೋಪ ಮಾಡ್ತಿರುವಂಥದ್ದು ನಿಜಾನೇ ಆದ್ರೆ ಈ ಯಾರು ಈ ಎಸ್ ಐ ಮಂಜುನಾಥ್ ಗೌಡ ಇದಾನಲ್ಲ, ಈ ಎಸ್ ಐ ಮಂಜುನಾಥ್ ಗೌಡನ್ನ ಕರೆಸ್ರಿ, ಕರೆಸ್ಬಿಟ್ಟು ಕೇಳಿ ಯಾಕೆ ಅಂತ ಕೇಳಿ. ಯಾಕಪ್ಪ ತಡಿತಾ ಇದೀಯ ನೀನು? ಯಾಕೆ ಅನಾಮಿಕನಿಗೆ ವಾರ್ನಿಂಗ್ ಕೊಟ್ಟಿದೀಯಾ? ಕೇಸನ್ನ ಹಿಂಪಡೆದುಕೋ ಅಂತ ಯಾಕೆ ವಾರ್ನಿಂಗ್ ಕೊಟ್ಟೆ?
ಇದರ ಸತ್ಯಾಸತ್ಯತೆ ಏನು? ಇದರ ಹಿನ್ನೆಲೆ ಏನು? ಈತ ಯಾರು? ಈತ ಈ ಪ್ರಕರಣವನ್ನ ಹಿಂದೆ ತಗೋ ಅಂತೇಳಿ ಯಾಕೆ ಹೇಳ್ತಿದ್ದಾನೆ? ನಾನು ಹೇಳ್ತಾ ಇರೋದು ಒಂದು ವೇಳೆ ಆರೋಪ ಸತ್ಯ ಆಗಿದ್ರೆ, ಸತ್ಯ ಆಗಿದ್ರೆ ಹೇಳ್ತಾ ಇದ್ದೀನಿ ನಾನು ಈ ಆರೋಪ. ಸೊ ಹಾಗಾಗಿ ದಯವಿಟ್ಟು ನಾವು ಕೇಳ್ಕೊಳ್ತಾ ಇರೋದು, ಈ ರೀತಿಯಾಗಿ ತನಿಖೆಗೆ ಅಡೆತಡೆ ಆದ್ರೆ ನಾವು ಅದನ್ನು ಕ್ಷಮಿಸೋದಿಲ್ಲ. ರೆಬಲ್ ಟಿವಿ ಅದನ್ನು ಒಪ್ಪೋದಿಲ್ಲ. ರೆಬಲ್ ಟಿವಿ ಮಾತ್ರ ಅಲ್ಲ, ಯಾರೂ ಕೂಡ ಒಪ್ಪೋದಿಲ್ಲ ಇದನ್ನ. ಒಂದು ವೇಳೆ ಈ ವಿಚಾರ ಏನಾದ್ರು ಸತ್ಯ ಆಗಿದ್ರೆ ನಾಚಿಕೆ ಆಗ್ಬೇಕು, ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಂಥವ್ರನ್ನ ತಗೊಂಡೋಗ್ಬಿಟ್ಟು ಎಸ್ ಐ ಟಿ ಒಳಗಡೆ ಆಡ್ ಮಾಡಿದ್ದೀರಾ ನೀವು? ಇಂಥವರೆಲ್ಲ ಇದ್ರೆ ತನಿಖೆ ನಡೆಸಕ್ಕಾಗುತ್ತಾ? ಯಾರ್ರೀ ಈತ ಕೇಸ್ ಹಿಂಪಡೆದುಕೋ ಅಂತ ಹೇಳ್ತಿದ್ದಾನಂದ್ರೆ ಯಾರೀತ? ಈತನ ಹಿನ್ನೆಲೆ ಏನು? ಈತನಿಗೆ ಎಷ್ಟಾಗಿದೆ? ಏನ್ ಕತೆ ಈತ? ಈತ ಈತನ ಜೊತೆ ಯಾರಿದ್ದಾರೆ? ಇದನ್ನ ತನಿಖೆ ಮಾಡ್ರಿ, ಎಲ್ಲ ಸಿಗುತ್ತೆ. ನೀವು ಗುಂಡಿ ತೋಡೋ ಬದಲು ಇದನ್ನೇ ತನಿಖೆ ಮಾಡ್ಬಿಟ್ರೆ ಮೋಸ್ಟ್ಲಿ ಎಲ್ಲ ಸಿಕ್ಬಿಡುತ್ತೆ ಅನ್ಸುತ್ತೆ. ಯಾಕೀತ ನಿಜವಾಗ್ಲೂ ಈತ ಬೆದರಿಕೆ ಹಾಕಿದ್ನ ಅನಾಮಿಕನಿಗೆ? ಅನಾಮಿಕನಿಗೆ ಈತ ಬೆದರಿಕೆ ಹಾಕಿದ್ದ ನಿಜವೇ ಆದ್ರೆ, ಅದು ಸತ್ಯವೇ ಆದ್ರೆ, ಅದು ಸತ್ಯಕ್ಕೆ ಹತ್ತಿರವೇ ಆಗಿದ್ರೆ ತನಿಖೆ ಮಾಡ್ರಿ. ಯಾಕಪ್ಪ ನೀನು ಬೆದರಿಕೆ ಹಾಕಿದ್ಯಾ, ಯಾಕೆ ಕೇಸನ್ನ ಹಿಂಪಡೆದುಕೊ ಅಂತ ಹೇಳ್ತಿದ್ಯಾ ಅಂತ ಈತನನ್ನು ತನಿಖೆ ಮಾಡಿದ್ರೆ ಅಲ್ಲಿ ಜಾಗ ಹೂಳೋ ಬದಲು, ಅಗಿಯೋ ಬದಲು ಸತ್ಯಾಂಶಗಳು ಈಸಿಯಾಗಿ ಹೊರಬರ್ಬಿಡ್ತವೆ. ನಿಜಕ್ಕೂ ಕೂಡ ನೋಡಿ, ಆಗಸ್ಟ್ ಒಂದರಂದು ಅನಾಮಿಕನಿಗೆ ಬೆದರಿಕೆ ಹಾಕಲಾಗಿದೆ ಅಂತ. ಬನ್ನಿ ಆ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಅನಾಮಿಕನಿಗೆ ಬೆದರಿಕೆ ಹಾಕಿರೋ ವಿಚಾರವಾಗಿ ಒಂದೊಂದಾಗಿ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಆಗಸ್ಟ್ ಒಂದರಂದು ಅನಾಮಿಕನಿಗೆ ಬೆದರಿಕೆ, ಬೆಳ್ತಂಗಡಿಯಲ್ಲಿ ಠಾಣೆಯಲ್ಲಿ ಬೆದರಿಸಿದ್ದಾರಂತೆ. ಎಸ್ ಐ ಟಿ ಕಚೇರಿಯಲ್ಲೇ ಬಾಗಿಲು ಮುಚ್ಚಿ ಬೆದರಿಕೆ ಹಾಕಲಾಗಿದೆಯಂತೆ. ನೀನು ಜೈಲಿನಲ್ಲೇ ಕಾಲ ಕಳೆಯಬೇಕಾಗುತ್ತೆ. ಅನಾಮಿಕನಿಗೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಬೆದರಿಕೆ ಹಾಕಿದಾರಂತೆ, ನೀನು ಜೈಲಲ್ಲೇ ಕಾಲ ಕಳಿಬೇಕಾಗುತ್ತೆ, ಜೈಲಲ್ಲೇ ಕೊಳಿಬೇಕಾಗುತ್ತೆ ಅಂತ ಹೇಳಿ ಎಸ್ ಐ ಟಿ ಮುಖ್ಯಸ್ಥರಿಗೆ ವಕೀಲರ ತಂಡ ಮಾಹಿತಿ ಕೊಟ್ಟರು. ಆಗಸ್ಟ್ ಒಂದನೇ ತಾರೀಕು ಪ್ರಕರಣವನ್ನ ಹಿಂಪಡೆದುಕೋ ಅಂತ ಹೇಳಿ ಆ ದಿನದಂದೇ ಈತ ವಾರ್ನಿಂಗ್ ಕೊಟ್ಟಿದ್ದಾನಂತೆ, ಬೆದರಿಕೆ ಹಾಕಿದ್ದಾನಂತೆ. ಪಾಯಿಂಟ್ ನಂಬರ್ ಒಂಬತ್ತರ ಜಾಗಕ್ಕೆ ನೇರವಾಗಿ ಬಂದಿದ್ದಾರೆ ಅಧಿಕಾರಿಗಳು. ಮೊದಲು ಅರಣ್ಯದೊಳಗೆ ಹೊರಟಿದ್ದಾರೆ ಕಾರ್ಮಿಕರು. ಕಾರ್ಮಿಕರ ಹಿಂದೆ ಎಸ್ ಐ ಟಿ ಅಧಿಕಾರಿಗಳು ಹೊರಟಿದ್ದಾರೆ. ಮಾಸ್ಕ್ ಮ್ಯಾನ್ ಅನ್ನ ಕರೆದುಕೊಂಡು ಹೋಗಿದ್ದಾರೆ ಪೊಲೀಸರು, ಅಂದ್ರೆ ಅನಾಮಿಕನನ್ನ. ಕುರ್ಚಿ, ಕುಡಿಯುವ ನೀರು, ಸಲಕರಣೆಯನ್ನು ಹೊತ್ತೊಯ್ದಿದ್ದಾರೆ ಕಾರ್ಮಿಕರು. ಲೇಟೆಸ್ಟ್ ಅಪ್ಡೇಟ್ ಇದು. ಪಾಯಿಂಟ್ ನಂಬರ್ ಒಂಬತ್ತು, ಈ ಜಾಗಕ್ಕೆ ನೇರವಾಗಿ ಬಂದಿದ್ದಾರೆ ಅಧಿಕಾರಿಗಳು. Very important, very important. ಒಂಬತ್ತರ ಜಾಗ, ಒಂಬತ್ತರ ಜಾಗ, ಒಂಬತ್ತನೇ ಸ್ಪಾಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಆ ಒಂಬತ್ತು, ಹತ್ತು, ಹನ್ನೊಂದರ ಸ್ಪಾಟ್ನಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಅಂದ್ರೆ ಸಾಮೂಹಿಕವಾಗಿ ಶವಗಳನ್ನು ಹೂತಿಡಲಾಗಿದೆ ಇರುವಂತ ಗಂಭೀರವಾದಂತ ಆರೋಪವನ್ನ ಈತ ಮಾಡಿರೋದು. ನಾನು ಹೊಸ ವಿಷಲ್ಸ್ ಕಳಿಸಿದ್ದೀನಿ, ಯಾವ ವಿಷಲ್ಸ್ ಬಳಸ್ಕೊತಾ ಇದ್ದೀರಾ ನೀವು?
ನೋಡಿ ಅಲ್ಲಿ ಪಾಯಿಂಟ್ ನಂಬರ್ ಒಂಬತ್ತಕ್ಕೆ ಹೋಗ್ತಾ ಇರೋದು. ಮೊದಲು ಅರಣ್ಯದೊಳಗೆ ಹೊರಟಿದ್ದಾರೆ ಕಾರ್ಮಿಕರು. ಮಾಸ್ಕ್ ಮ್ಯಾನ್ ಅನ್ನ ಕರೆದುಕೊಂಡು ಹೊರಟಿದ್ದಾರೆ ಪೊಲೀಸ್ನವರು. ಈ ದಿನದ ವಿಜುವಲ್ಸ್ ಅನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಕ್ಷಣದ ಅಂದ್ರೆ ಒಂಬತ್ತನೇ ಜಾಗಕ್ಕೆ ಬಳಸ್ಕೊಳ್ರಿ ಅದು. ಮೊದಲು ಅರಣ್ಯದೊಳಗೆ ಹೊರಟಿದ್ದಾರೆ ಕಾರ್ಮಿಕರು. ಒಂಬತ್ತನೇ ಸ್ಪಾಟ್ is very important, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಒಂಬತ್ತರಲ್ಲಿ ಅಗಿಯುವಂತ ಕಾರ್ಯ. ಕುರ್ಚಿ, ಕುಡಿಯುವ ನೀರು ಮತ್ತಷ್ಟು ಒಂದಷ್ಟು ಸಲಕರಣೆಗಳನ್ನ ಹೊತ್ಕೊಂಡು ಹೊರಟಿದ್ದಾರೆ. ಒಂಬತ್ತನೇ ಸ್ಪಾಟ್ ಅಲ್ಲಿ ಸಿಗುತ್ತಾ ಸ್ಫೋಟಕ ಸಾಕ್ಷ್ಯ? ಒಂಬತ್ತನೇ ಸ್ಪಾಟ್ ಬಗ್ಗೆ ವಿಶ್ವಾಸದಲ್ಲಿರೋ ದೂರುದಾರ. ನೋಡಿ, ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ಮುಂದುವರಿಯುತ್ತೆ. ಎಸ್, ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಒಂಬತ್ತನೇ ಸ್ಪಾಟ್ ನತ್ತ ಹೊರಟಿರುವಂತದ್ದು ಒಂದಷ್ಟು ಕಾರ್ಮಿಕರಾಗಿರ್ಬೋದು, ಪೊಲೀಸ್ ಸೆಕ್ಯೂರಿಟಿ ವ್ಯವಸ್ಥೆ ನೋಡಿ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಒಂಬತ್ತನೇ ಸ್ಪಾಟ್ ತುಂಬಾ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂಬತ್ತನೇ ಪಾಯಿಂಟ್. ಯಾಕಂತಂದ್ರೆ ಅದೊಂದೇ ಜಾಗದಲ್ಲಿ ಅದೊಂದೇ ಜಾಗದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಶವಗಳನ್ನ ಹೂಳಲಾಗಿದೆ ಇರುವಂತಹ ಮಾಹಿತಿ ಕೊಟ್ಟಿರೋದು ದೂರುದಾರ ಆರೋಪ ಮಾಡ್ತಾ ಇರೋದು. ಹಿಟಾಚಿ ಸಮೇತ, ಕೂಲಿ ಕಾರ್ಮಿಕರ ಸಮೇತ, ಅಧಿಕಾರಿಗಳು ಸಮೇತ ಸುಮಾರು ಅರವತ್ತೈದರಿಂದ ಎಪ್ಪತ್ತೈದು ಅಧಿಕಾರಿಗಳು ಆ ಜಾಗದಲ್ಲಿ ಬೀಳುಬಿಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಒಂಬತ್ತನೇ ಸ್ಪಾಟ್ ನಲ್ಲಿ ಸಿಗುತ್ತಾ ಸ್ಫೋಟಕ ಸತ್ಯ? ನೋಡಿ, ಏಳರಲ್ಲಿ ಸಿಗ್ಲಿಲ್ಲ ಅನ್ನೋ ಮಾಹಿತಿ ಇದೆ, ಎಂಟರಲ್ಲಿ ಕರ್ಚೀಫ್ ಸಿಕ್ತಂತೆ. ಒಂಬತ್ತನೇ ಪಾಯಿಂಟ್ ನಲ್ಲಿ ಎಸ್ ಐ ಟಿ ಶೋಧ ಕಾರ್ಯ ನಡೆಸಿದ್ರೆ ಏನಾದ್ರೂ ಸಿಗಬಹುದಾ? ಏನಾದ್ರೂ ಸಿಗುತ್ತಾ ಹಾಗಾದ್ರೆ ಇವತ್ತು? ಯಾಕಂತಂದ್ರೆ ಅನಾಮಿಕಾ ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ದು, ಅನಾಮಿಕಾ ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ದು ಈ ಒಂಬತ್ತನೇ ಜಾಗ Dharmasthala spot R R secret reveal ಆಗುತ್ತಾ ಹಾಗಾದ್ರೆ? ಇದೊಂದು ಕುತೂಹಲ ಈಗ ಇದೆ. ಸಿಕ್ಕ ಅಸ್ಥಿಪಂಜರ ಮಣಿಪಾಲ್ ಲ್ಯಾಬ್ನಲ್ಲಿ ಪರಿಶೀಲನೆ ಆಗ್ತಾ ಇದೆ. ಇದು ಲೇಟೆಸ್ಟ್ ಅಪ್ಡೇಟ್ ರೆಬಲ್ ಟಿವಿಯಲ್ಲಿ ಮಾತ್ರ. ಮರಣೋತ್ತರ ಪರೀಕ್ಷೆ ನಡೆದಿರುವ ಬಗ್ಗೆ ಅನುಮಾನ ಇದೆ.
ಮರಣೋತ್ತರ ಪರೀಕ್ಷೆ ನಡೆಸಿದ ಬಳಿಕ ಹೂತಿರೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಇಲ್ಲಿ ಲ್ಯಾಬ್ನಲ್ಲಿ ಪ್ರಾಥಮಿಕ ಪರಿಶೀಲನೆ ಬಳಿಕ ಈ ಸಂಶಯ ಬರ್ತಾ ಇದೆ. ನೋಡಿ, ಅದೇನು ಹೂತಿದ್ದಾರಲ್ಲ ಅದು ಮರಣೋತ್ತರ ಪರೀಕ್ಷೆ ಆಗಿದೆಯಂತೆ ಮುಂಚಿತವಾಗಿ, ಈ ರೀತಿಯಾದಂಥ ಒಂದು ಅನುಮಾನ ಬರ್ತಾ ಇದೆ. ಧರ್ಮಸ್ಥಳದ ಸ್ಪಾಟ್ ಆರರ ಸೀಕ್ರೆಟ್ ರಿವೀಲ್ ಆಗುತ್ತಾ? ಒಂದು ವೇಳೆ ಏನಾದರೂ ಹೂಳೋದಕ್ಕೂ ಮುಂಚೆನೆ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದ್ದರೆ ಅದು ಸಹಜ ಸಾವಾಗುತ್ತೆ, ಅಸಹಜ ಸಾವಾಗೋದಿಲ್ಲ. ಇದು ವೀಕ್ಷಕರಲ್ಲಿ ತಲೆಯಲ್ಲಿರ್ಬೇಕಾಗತ್ತೆ. ಬೇಕಾಬಿಟ್ಟಿ ಪ್ರಚಾರವನ್ನು ಮಾಡುವಂತಿಲ್ಲ, ಬೇಕಾಬಿಟ್ಟಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವಂತಿಲ್ಲ. ಈಗ ಏನು ಪುರುಷನ ಅಸ್ಥಿ ಅಂತ ಹೇಳಲಾಗ್ತಾ ಇದೆ, ಪುರುಷನಿಗೆ ಸಂಬಂಧಪಟ್ಟಂತ ಮೂಳೆಗಳು ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ ಸ್ಪಾಟ್ ನಂಬರ್ ಆರರಲ್ಲಿ. ಅದರ ಮರಣೋತ್ತರ ಪರೀಕ್ಷೆಗಾಗಿ ಮಣಿಪಾಲ್ ಲ್ಯಾಬ್ಗೆ ತೆಗೆದುಕೊಂಡು ಹೋಗಲಾಗಿದೆಯಂತೆ. ಒಂದು ವೇಳೆ ಒಂದು ಸಂಶಯ ಇದೆಯಂತೆ. ಆ ಸಂಶಯ ಏನಪ್ಪಾ ಅಂತಂದ್ರೆ ಆ ಮೂಳೆಯನ್ನ ಈ ಮುಂಚಿತವಾಗಿಯೇ ಪರೀಕ್ಷೆಯನ್ನ ಮಾಡಲಾಗಿದೆ ಅಂತೇಳಿ, ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗಿದೆ, ತದನಂತರದಲ್ಲಿ ಅದನ್ನ ಹೂಳಲಾಗಿದೆ ಅಂತೇಳಿ. ಆ ರೀತಿ ಏನಾದರೂ ಹೂಣಿದ್ರೆ, ಆ ರೀತಿ ಶವಗಳನ್ನೇನಾದ್ರೂ ಹೂತಾಕಿದ್ರೆ ಅಲ್ಲಿ ಅದು ಬಹುತೇಕವಾಗಿ ಅಸಹಜ ಸಾವು ಅಂತ ಅನಿಸ್ಕೊಳ್ಳೋದಿಲ್ಲ. ಆಸ್ಪತ್ರೆಯಲ್ಲಿ ಮುಂಚಿತವಾಗಿ ಮರಣೋತ್ತರ ಪರೀಕ್ಷೆ ನಡೆದಿದ್ರೆ ಅದು ಸಹಜ ಸಾವು ಆಗಿರುತ್ತದೆ. ಇನ್ನು ಮಣಿಪಾಲ್ನಲ್ಲಿ ಎಲ್ಲ ರೀತಿಯ ಪರೀಕ್ಷೆಗಳು ನಡೀತಾ ಇದೆ. ಸೊ ಹಾಗಾಗಿ ಈ ಮುಂಚೆನೇ ಮರಣೋತ್ತರ ಪರೀಕ್ಷೆ ನಡೆದಿರುವಂತ ಒಂದು ಅನುಮಾನ ಇದೆ. ಸೊ ಆ ಅನುಮಾನಕ್ಕೆ ಎಸ್ ಐ ಟಿ ಅಧಿಕಾರಿಗಳು, ಎಫ್ ಎಸ್ ಎಲ್ ಅಧಿಕಾರಿಗಳು ಉತ್ತರವನ್ನ ಕೊಡಬೇಕಾಗುತ್ತೆ. ಮತ್ತೊಮ್ಮೆ ಇವತ್ತು ಮತ್ತೊಂದು ಸುತ್ತಿನ ಪರಿಶೀಲನೆಗಾಗಿ ಬೆಂಗಳೂರು ಲ್ಯಾಬ್ಗೆ ತೆಗೆದುಕೊಂಡು ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. ಆಮೇಲೆ ಹದಿಮೂರು ಪಾಯಿಂಟ್ಗಳ ಶೋಧ ಬಳಿಕ ಕಲ್ಲೇರಿ ರಹಸ್ಯ ಪತ್ತೆಗೆ ತಯಾರಿ ನಡೆಸಲಾಗ್ತಾ ಇದೆ. ದೂರುದಾರ ಆರೋಪಿಸಿದ ಕಲ್ಲೇರಿ ಜಾಗ it's very important. ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್ ಬಗ್ಗೆ ಹೇಳಿದಂತ ದೂರುದಾರ ಅತಿ ಗಂಭೀರ ಆರೋಪದ ಕಡೆಗೆ ಎಸ್ ಐ ಟಿ ದೃಷ್ಟಿ ಇಟ್ಟಿದೆ. ಕಲ್ಲೇರಿ ಜಾಗದಲ್ಲಿ ಹದಿಮೂರು ಪಾಯಿಂಟ್ಗಳ ಶೋಧ ಬಳಿಕ ಕಲ್ಲೇರಿ ರಹಸ್ಯ ಪತ್ತೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ದೂರುದಾರ ಆರೋಪಿಸಿದ್ದ ಕಲ್ಲೇರಿ ಬಗ್ಗೆ ಎಸ್ ಐ ಟಿ ಕುತೂಹಲವನ್ನು ವ್ಯಕ್ತಪಡಿಸ್ತಾ ಇದೆ. ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್ ಇದು ಬಹಳ ಆತ ಆರೋಪ ಮಾಡಿರುವಂತ very important very important spot. ಅದನ್ನು ಕೂಡ ಮಾರ್ಕ್ ಮಾಡಿಲ್ಲ. ಹದಿಮೂರು ಪಾಯಿಂಟ್ಗಳ ಶೋಧದ ಬಳಿಕ ಕಲ್ಲೇರಿ ಜಾಗಕ್ಕೆ ಹೋಗಲಾಗುತ್ತೆ. ದೂರುದಾರ ಆರೋಪಿಸಿದ್ದ ಕಲ್ಲೇರಿ ಬಗ್ಗೆ ಎಸ್ ಐ ಟಿ ಕುತೂಹಲವನ್ನ ಇಟ್ಕೊಂಡಿದೆ. ಶಾಲಾ ಬಾಲಕಿಯನ್ನ ಇಲ್ಲಿ ರೇಪ್ ಅಂಡ್ ಮರ್ಡರ್ ಮರ್ಡರ್ ಮಾಡಲಾಗಿತ್ತು ಅಂತ ಈತ ಆರೋಪವನ್ನ ಮಾಡಿದ್ದ. ಅತಿ ಗಂಭೀರ ಆರೋಪ ಇದು, ಅತಿ ಗಂಭೀರ ಆರೋಪ ಇದು. ಸಿ ಕಲ್ಲೇರಿ ಅನ್ನುವಂಥ ಜಾಗ ಅದು ಕೂಡ ಒಂದು ರೀತಿಯಲ್ಲಿ ಅರಣ್ಯ, ಒಂದು ರೀತಿಯಲ್ಲಿ ಕಾಡಿನಂತಿರುವಂಥ ಜಾಗ, ಅಲ್ಲಿ ತೋಟವೂ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಈ ಜಾಗ ಕಲ್ಲೇರಿ ಜಾಗ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ ಈ ಭೀಮಾ ಅನ್ನುವಂಥ ಅನಾಮಿಕ ಮಾಡಿರುವಂತಹ ಗಂಭೀರ ಆರೋಪ.
ಶಾಲಾ ಬಾಲಕಿಯನ್ನ ಅತ್ಯಾಚಾರಕ್ಕೆ ಎಡೆಮಾಡಿಕೊಟ್ಟು ಅತ್ಯಾಚಾರ ಮಾಡಿ ಆಕೆಯನ್ನ ಕತ್ತು ಕೊಯ್ದು ಕೊಲೆ ಮಾಡಿ ಶಾಲಾ ಸಮವಸ್ತ್ರ ಮತ್ತು ಬ್ಯಾಗಿನ ಸಮೇತ ಇಂತಹ ಜಾಗದಲ್ಲಿ ಹೂಳಲಾಗಿತ್ತು ಅಂತೇಳಿ ಆತ ಆರೋಪ ಮಾಡ್ತಾ ಇರೋದು. ಆ ಜಾಗವನ್ನ ಆತ ಇನ್ನೂ ಕೂಡ ತೋರಿಸಿಲ್ಲ. ಈ ಹದಿಮೂರು ಪಾಯಿಂಟ್ಗಳೇನಿದೆಯಲ್ಲ, ಈ ಹದಿಮೂರು ಪಾಯಿಂಟ್ಗಳ ಶೋಧದ ಬಳಿಕ ಹದಿಮೂರು ಪಾಯಿಂಟ್ಗಳ ಶೋಧದ ಬಳಿಕ ಆ ಜಾಗವನ್ನ ಪರಿಶೀಲನೆ ಅಂದ್ರೆ ಶೋಧ ಕಾರ್ಯವನ್ನ ಮಾಡ್ತಾರೆ. ಇದೆಲ್ಲ ಆಗ್ತಿರುವಂತಹ ಸಂದರ್ಭದಲ್ಲಿ ಅದು ಯಾರೇ ಅವನು ಪೊಲೀಸ್ ಅಧಿಕಾರಿ ಆಗಸ್ಟ್ ಒಂದರಲ್ಲೇ ಬೆದರಿಕೆ ಹಾಕಿದ್ರಂತ. ಆ ಬ್ರೇಕಿಂಗ್ ಅನ್ನ ಮತ್ತೊಮ್ಮೆ ತೆಗೆದುಕೊಳ್ಳಿ.